ನೀವು ನೋಡ್ಬೋದು, ಅಮ್ಮ ಊರಿಂದ ಸೀರೆ ಸ್ಟಾಕ್ ಹೊಸದ್ ಬಂದಿದೆ ಅಂದ ತಕ್ಷಣ ಬಂದ್ರು. ಹೋದ್ಸರಿ ಬಂದಿರ್ಲಿಲ್ಲ ಅದಕ್ಕೆ. ಅಂಡ್ ಮನೆನೂ ಎಷ್ಟಾಗಿದೆ ಕನ್ಸ್ಟ್ರಕ್ಷನ್ ನೋಡ್ಕೊಂಡು ಹೋಗೋಣ ಅಂತ ಬಂದ್ರು. ಏನ್ ಶಾಪಿಂಗ್ ಮಾಡಿದ್ರೆ ಅಂದ್ರೆ ಇಲ್ಲಿ ತೋರ್ಸಪ್ಪಿ, ಇಲ್ಲಿ ಎಷ್ಟು ಶಾಪಿಂಗ್ ಆಗಿದೆ ಅಂತ.
ನಾನು ಯಾವಾಗ ಬಂದ್ರ ಹಂಗೆ ಕಣ್ರಿ.
ಬ್ಲೌಸು, ಸೀರೆ ಎಲ್ಲ.
ನೋಡ್ರಿ, ಇವಂತೂ ಭಾರಿ ಮಸ್ತ್ ಅದಾವ. ಇದೊಂದು ತಗಂತೀನಿ. ಬ್ಲೌಸ್ ಇದಾವೆ ನಮ್ಮ ಇದ್ರಾಗೆ?
ಹ್ಞೂ, ವಿತ್ ಬ್ಲೌಸೇ.
ವಿತ್ ಬ್ಲೌಸ್ ಇದಾವ ನೋಡ್ರಿ ಇಲ್ಲಿ. ಇದಿಷ್ಟು ನಂದೆ. ಒಂದ್ 8-10 ಸೀರೆ ತಗೊಂಡಿನಿ, ಇನ್ನು ಅಲ್ಲಿ ಎರಡು ಅದಾವ.
ಅದು ಗದ್ವಾಲ್ದು ಸಿಲ್ಕ್ ತೋರ್ಸು, ಒಂದೊಂದೇ ನಾಡ್ಕತ್ತೆ.
ತೋರ್ಸೋಣ, ತೋರಿಸ್ತೀನಿ ತಡ್ರಮ್ಮ. ನೋಡ್ರಮ್ಮ, ಇದು ದೇವ್ರಿಗೆ ತಗೊಂಡೆ.
ಹಾ,
ನಾಳೆ ದುಗ್ಗಮ್ಮ ದೇವಸ್ಥಾನದ ಜಾತ್ರೆ ಅದಾವೆ. ದೇವ್ರ ಸೀರೆನೂ ಅದಾವ ಗಾಯತ್ರಿ ತಾಯಿ.
ಗದ್ವಾಲ್ ಸಿಲ್ಕ್ ಒಂದು.
ಇದು ಭಾರಿ ಇಷ್ಟ ಆತು. ಭಾಳ ಅದಾವ ನೋಡಮ್ಮ, ಮಸ್ತ್ ಅದಾವ ಸೀರೆ. ಇದೊಂದು ತಗೊಂಡೆ. 4 ಬ್ಲೌಸು, 4 ಬ್ಲೌಸು.
ಗದ್ವಾಲ್ ಸಿಲ್ಕು.
ಗದ್ವಾಲ್ ಸಿಲ್ಕ್
ಅಮ್ಮ ಹುಟ್ಟಾಗ ನೀವೆಲ್ಲ ಮತ್ತೆ ಮತ್ತೆ ಕೇಳ್ತೀರಾ, ಇದು ಸೀರೆ ಎಲ್ಲಿದು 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 ನೋಡಿ.
ನೋಡ್ರಿ ಇಲ್ಲಿ ಹೆಂಗೈತಿ,
ಇದು Gadwal silk, super colour actually.
ಚೆನ್ನಾಗೈತ್ರ? ಏನ್ ಚೆನ್ನಾಗೈತಿ ನೋಡ್ರಿ.
ಆಮೇಲೆ ಸುಕ್ಕಾಗಲ್ಲ, ಅದೊಂದು ಬೆನಿಫಿಟ್ ಈ ಸೀರೆದು.
ಹ್ಮ್ ಹ್ಮ್ ಹ್ಮ್
ಎಷ್ಟು ಉಟ್ಟು ಉರುಳಾಡಿದ್ರು ಸುಕ್ಕಾಗಲ್ಲ.
ತಡ್ರಿ, ಈಗ ಒಂಥರ ಸೀರೆ ಬಂದವು, ಹೆಸ್ರು ಗೊತ್ತಿಲ್ಲವ ನನಗೆ. ನೋಡ್ರಿ, ತಡಿ ತೋರಿಸ್ತೀನಿ.
ಮಲ್ ಕಾಟನ್.
ಪಿಂಕ್ ತಗೊಳ್ಳ, ಇದು ತಗೊಳ್ಳ ನೋಡ್ರಿ. ಇದ್ರ ಪಿಂಕ್ ಐತಿ, ಪಿಂಕ್ ಇಷ್ಟ ಆಗೈತೆ. ಮಗಳು ಈ ಕಲರ್ ತಗ ಅಂದ್ಲು. ಈಗ
ಪಿಂಕ್ ಇತ್ತಲ್ಲ ನಿನ್ನ ಹತ್ರ, ಹಾಗೆ ಅಮ್ಮ ಒಂದು ಬ್ಲೌಸ್ ಕೂಡ ಮ್ಯಾಚ್ ಮಾಡ್ಕೊಂಡಿದ್ದಾರೆ ಅದಕ್ಕೆ.
ಮ್ಯಾಚ್ ಮಾಡ್ಕೊಂಡಿದ್ವಿ. ನಿಮ್ಗೆ ತಗೊಳ್ಳೋರಿಗೆಲ್ಲ ಮ್ಯಾಚ್ ಮಾಡಿ ಇಟ್ಟಿವಿ. ಇದ್ರಾಗೂ ಅದಾವ, ಎಲ್ಲದ್ರಾಗೂ ಅದಾವ ನೋಡ್ರಿ. ಇಲ್ಲಿ ಒಂದೊಂದು ಸೀರೆ ಕಲರ್ ತೋರಿಸ್ತೀನಿ. ಇದ್ರಾಗೂ ಇನ್ನೂ ಅದಾವ, ಬೇಕಾದಷ್ಟು ಅದಾವ ನೋಡ್ರಿ. ಇದು ಒಂದು ಒಯ್ದಿದ್ದೆ, ಆದ್ರೂ ತುಂಬ ಚೆನ್ನಾಗೈತೆ.
ಟೆಂಪಲ್ದು.
ರೇಟ್ ಕೂಡ ಕೈಗೆ ಎಟ್ಕಂಗಿದೆಯಮ್ಮ, ಅದಕ್ಕೆ ಹಂಗೆ ಸೀರೆ ತಗೊಳ್ತಿದ್ದೀನಿ ನಾನು. ಅಂಗಡಿಗೆ ಹೋದ್ರೆ ಇವು ನನಗೆ ಈ ಥರ ಕ್ವಾಲಿಟಿನೂ ಸಿಗಲ್ಲ. ಗಾಯತ್ರಿ ಮಾರಕತ್ತೀವಿ, ನಾನು ಒಂದು ಸೀರೆನ ಅಂಗಡಿ ತಗೊಂಡಿಲ್ಲ.
ಇದು ವಾರ್ಲಿ ಪ್ರಿಂಟ್ಸ್ ಇರೋವಂಥ ಸೀರೆ ಇದು.
ವಾರ್ಲಿ ನೋಡ್ರಿ,
pure ಕಾಟನ್ ಸೀರೆಗಳಿದೆಲ್ಲ.
ನೋಡ್ರಿ ಎಂತ ಚಂದ
ಸಖತ್ತಾಯ್ತು ಕಲರ್.
ಇದು. ಇಲ್ಲಿ ಒಯ್ದಿದ್ದೆ, ಗಾಯತ್ರಿ ತಗ ಒಯ್ದಿದ್ದೆ ಇದು. ಇದಕ್ಕೆ ಬ್ಲೌಸ್ ನಾನು ಮನೆಗಿದ್ದದ್ದು ಬಟ್ಟೆ ಹೊಲ್ದು ಹಾಕೊಂಡಿನಿ. ಸ್ವಲ್ಪ ರಿಚ್ ಆಗಿರೋದು ಇಷ್ಟ ನನಗೆ.
ಇನ್ನೊಂದು ಬ್ಯೂಟಿಫುಲ್ ಕಲರ್ ಅಮ್ಮ ಗ್ರೀನ್ ತಗೊಂಡಿದ್ದಾರೆ.
ನೋಡ್ರಿ, ಇದು ಪ್ಲೈನ್.
ಬ್ಲೌಸ್ ಬೀಳುತ್ತೆ ಅದರಲ್ಲೂ ಬಿತ್ತು.
ಇಡ್ತು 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 ನೋಡ್ರಿ, ಇದು ಪ್ಲೈನು.
ಪ್ಲೇನ್ ಇದಂತೂ ಇವಾಗ ಟ್ರೆಂಡಿ, ಎಲ್ಲ ಹುಡುಗಿರೆಲ್ಲ ಉಟ್ಕೊಳ್ಳೋದು ಇದೇನೆ ಇವಾಗ ಸೀರೆಗಳು.
ಕಲರ್ ಮಾತ್ರ ಮಸ್ತ್ ಇದೆ. ಇಷ್ಟು ಸೀರೆ ತಗೊಂಡು ನೋಡು, ಏನು ಮಾಡೋದು? ಅದು ಬೇಕಾದಷ್ಟು ಅದಾವ, ನೀವು ಅಂತಾರೆ ಬೇಕಾದಷ್ಟು ಇದಾವೆ ಅಂತ. ನಾನು ವರ್ಷ ವರ್ಷ ವೃದ್ಧಾಶ್ರಮ ಕೊಡ್ತಿದ್ರೆ ಹೋಗಿ ವೃದ್ಧಾಶ್ರಮ ಕೊಟ್ಟು ಬರ್ತೀನಿ. ನಾನು ಉಟ್ಕೊಂಡ್ರು ಒಂದು 4 ಸರಿ ಉಟ್ಕೊಳ್ತಾನ, ಅವ್ರಿಗೆ ಇವ್ರಿಗೆ ಕೊಡೋದಕ್ಕಿಂತ ಉಟ್ಕೊಂಡದ್ದು ಕೊಟ್ಲಂದ್ರೆ ವೃದ್ಧಾಶ್ರಮಕ್ಕೆ ಹೋಯ್ತೀನಿ, ಕೊಡ್ತೀನಿ. ಅದಾವ ಎಷ್ಟು ತಿಂದು ಸಾಯಕ್ಕಾಗಲ್ಲ, ಖುಷಿಗೆ ತಗಂತೀವಿ, ಇದ್ದದ್ದು ಆಶ್ರಮಕ್ಕೆ ಕೊಡ್ತೀನಿ.
ಈ ಕಂಪ್ಲೀಟ್ ವಿಡಿಯೋ ನಾನೆಲ್ಲೂ ವಾಯ್ಸ್ ಓವರ್ ಮಾಡ್ತಾ ಇಲ್ಲ. ಈ ವಿಡಿಯೋ ಫುಲ್ ನ್ಯಾಚುರಲಿ ನಾವು ಹೇಗಿರ್ತೀವೋ ಹಾಗೆ ನಿಮಗೆ ವಿಡಿಯೋನ ಹಾಕ್ತಾಯಿದ್ದೀನಿ. ನೋಡ್ಬೋದು ಅಮ್ಮಂದು ನಂದು ಕಾನ್ವರ್ಸೇಷನ್ ಹೇಗಿರುತ್ತೆ. ಹೊಸ ಮನೆ ನೋಡ್ತಾ ನೋಡ್ತಾ ಅಮ್ಮ ಏನು ಹೇಳ್ತಾರೆ, ಗಾರ್ಡನ್ಗೆ ಹೋದಾಗ ಅಮ್ಮ ಏನು ಹೇಳ್ತಾರೆ, ಹಾಗೆ ಅಮ್ಮ ಊರಿಗೆ ಹೊರಟಿದ್ರಲ್ವ ಏನೆಲ್ಲ ತೊಗೊಂಡು ಹೋಗ್ತಾರೆ, ಸಪೋಟ, ಪಪಾಯ, ಹೂಗಳು, <laughs> ವೀಳ್ಯದೆಲೆ ಎಲ್ಲ ತೊಗೊಂಡು ಹೋದರು, ಹರಿಹರೇಶ್ವರನ್ ತೇರಿದೆ ಅಂತ.
ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಓಂ ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೇ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಗೋವಿಂದಾಯ ನಮೋ ನಮಃ. ಹರಯೇ ಪರಮಾತ್ಮನೇ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಓಂ ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೇ ಪ್ರಣತಃ ಕ್ಲೇಶನಾಶಾಯ ನಮೋ ನಮಃ. ಓಂ ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೇ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಓಂ ನಮೋ ಭಗವತಿ ವಾಸುದೇವಾಯ ನಮಃ. ಓಂ ನಮೋ ಭಗವತಿ ವಾಸುದೇವಾಯ ನಮಃ.
ಅಮ್ಮ ಇದ್ದಿದ್ದರಿಂದ ನಾನೇನು ಮಾಡಿದೆ, ಸ್ನಾನ ಮಾಡೋಕ್ಕೆ ಮುಂಚೆನೇ ಇಡ್ಲಿಗೆ ಇಟ್ಬಿಟ್ಟು ಸ್ನಾನಕ್ಕೆ ಹೋದೆ. ಅಮ್ಮ ಪೂಜೆ ಮಾಡ್ತೀನಿ ಅಂತ ಹೇಳಿದ್ರು. ಸುಮಾರು 7 ಗಂಟೆ ಇರ್ಬೋದು ಸಮಯ. ಯಾಕಂದರೆ ಬೇಗ ಬೇಗ ಇಡ್ಲಿಗಿಟ್ಟು ನಾನು ಸ್ನಾನ ಮುಗಿಸ್ಕೊಂಬರೋಷ್ಟರಲ್ಲಿ ಇಡ್ಲಿ ಆಗಿರುತ್ತೆ, ಆಮೇಲೆ ಬ್ರೇಕ್ಫಾಸ್ಟ್ ಮಾಡ್ಬೋದು ಅಂದ್ಕೊಂಡು ನಾನು ಕಿಚನಲ್ಲಿ ಬ್ಯುಸಿ ಇದ್ದೆ. ಅಮ್ಮ ಪೂಜೆ ಮಾಡ್ತಾಯಿದ್ರು. ಪೂಜೆ ಒಂದು ಆಗಿಬಿಟ್ರೆ ನನಗೆ ಸ್ನಾನ ಆದ ತಕ್ಷಣ ನಾನು ರೆಡಿಯಾಗಿ ಹೋಗ್ಬೋದು, ಹೊಸ ಮನೆ ಹತ್ರ ಹೋಗೋಣ ಅಂತಂದರು ಅಮ್ಮ. ಸರಿ ಅಂಥೇಳಿ ಅಮ್ಮನಿಗೂ ತಿಂಡಿ ಕೊಟ್ಟು ನಾವು ತಿನ್ಕೊಂಡು ಅಲ್ಲಿ ಹೋದ್ವಿ. ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ನಾ ಹೇಳ್ದಾಗೆ ಇಲ್ಲೆಲ್ಲೂ ನಾನು ವಾಯ್ಸ್ ಓವರ್ ಮಾಡ್ತಾಯಿಲ್ಲ. ಕಾರಣ ಮನೇನ ಅಮ್ಮ ನೋಡ್ತಾ ನೋಡ್ತಾ ಅಮ್ಮನ ಎಕ್ಸ್ಪ್ರೆಷನ್ಸ್ ಹೇಗಿರುತ್ತೆ, ಅಮ್ಮನ ಸಜೆಷನ್ಸ್ ಏನಿರುತ್ತೆ, ಹಾಗೆ ನಾವು ಗಾರ್ಡನಲ್ಲಿ ಏನೆಲ್ಲ ತೊಗೊಂಡ್ವಿ, ಏನು ಮಾಡಿದ್ವಿ ಎಲ್ಲದೂ ಈ ವಿಡಿಯೋದಲ್ಲಿ ಹೇಗಿದೆಯೋ ಹಾಗೆ ನಾನು ನಿಮ್ಮ ಮುಂದೆ ಹಾಕ್ತಾಯಿದ್ದೀನಿ. ಸುಮಾರು ಜನ ಅಮ್ಮನ ನೋಡಲಿಕ್ಕೆ ಇಷ್ಟಪಡ್ತೀರಾ, ಕೇಳ್ತಾ ಇರ್ತೀರ. ಹಾಗಾಗಿ ನಾನು ವಾಯ್ಸ್ ಓವರ್ ಮಾಡಿದರೆ ನ್ಯಾಚುರಲಿ ಅವರ ಮಾತುಗಳನ್ನು ಮಿಸ್ ಔಟ್ ಮಾಡ್ಕೊಳ್ತೀರಾ ಅಂತ ಹೇಳಿ ನಾನು ಎಲ್ಲೂ ಕೂಡ ವಾಯ್ಸ್ ಓವರ್ ಮಾಡ್ತಾಯಿಲ್ಲ. ಬನ್ನಿ ಕಂಪ್ಲೀಟ್ ವಿಡಿಯೋ ನೋಡಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನ ತಿಳಿಸಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಸಬ್ಸ್ಕ್ರಿಪ್ಷನ್ನಿಂದ ನಿಮಗೇನು ಲಾಸ್ ಇಲ್ಲ, ಯಾವುದೇ ಹಣ ಕೂಡ ಕಟ್ಟಾಗಲ್ಲ. ಒಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮಗೂ ಕೂಡ ಒಂದು ಪ್ರೋತ್ಸಾಹ ಸಿಕ್ಕಂಗಾಗತ್ತೆ. ಬನ್ನಿ. ಇಡ್ಲಿ, ಸಾಂಬಾರು, ಚಟ್ನಿ ಎಲ್ಲ ಆಗಿದೆ.
ಬರ್ರಮ್ಮ. ಇಡ್ಲಿ, ಸಾಂಬಾರು, ಚಟ್ನಿ. ಇಡ್ಲಿ ನಿಜವಾಗ ಮಲ್ಲಿಗೆ ಇಡ್ಲಿ ಆಗ್ಯಾವ, ಮಸ್ತ್ ಅದಾವ. ಬರ್ರಿ ಮತ್ತೆ ಹಿಡಿತೀನಿ ನಾನು. ನಿನ್ನೆ ಬಂದಿದ್ದೆ ಮಧ್ಯಾಹ್ನ, ಇವತ್ತು ಮಧ್ಯಾಹ್ನ ಹೋಗ್ತೀನಿ. ಯಾಕಂದ್ರೆ ಏನೋ ಎಮರ್ಜೆನ್ಸಿ ಇತ್ತು. ಸೀರೆಗಳು ಬಂದದ್ದು ನನಗೆ ಭಾಳ ಇಷ್ಟ ಕಾಟನ್ ಸೀರೆ. ನೋಡೋಣ ತಗೊಂಡ್ ಹೋಗೋಣ ಅಂತ ಬಂದೆ. ಹಂಗೆ ಇವತ್ತು ಮಧ್ಯಾಹ್ನ ಹೋಗ್ತೀನಿ. ಮನೇದು ಕೆಲಸ ಮಾಡಿಸ್ತಾ ಇದ್ರು, ಅದಕ್ಕೆ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಇನ್ನು ಕೆಲಸ ಭಾಳ ಐತೆ ಒಳಗಡೆ, ತುಂಬ ಕೆಲಸ ಐತೆ. ಕೆಲಸಗಾರರು ಒಂದು ಸ್ವಲ್ಪ ಕೈ ಹಿಡಿದು ಮಾಡಬೇಕು, ತಪ್ಪಿಸ್ಕೊಂಡು ಹೋಗ್ದಂಗೆ. ಏನು ಮಾಡಂಗೆ ಕೆಲಸಗಾರ, ನಾನು ಅಲ್ಲೇ ನೋಡಿದ್ದೀನಿ, ತುಂಬ ಅನುಭವಿಸಿದ್ದೀನಿ ಕೆಲಸಗಾರ ಕಾಲ. ಬರ್ರಿ ಟಿಫನ್ ಮಾಡೋಣ ಬರ್ರಿ, ಟಿಫನ್ ಮಾಡಿ ಏನಾರು ಮಾತಾಡೋಣ್ರಿ. ಮಾಮ ಭರ್ಜರಿ ಕೆಲಸನೂ ಐತೆ, ಭರ್ಜರಿ ಕೆಲಸ. ಹ್ಞೂ ಅಲ್ವಾ? ಹ್ಞೂ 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 ಭಾರಿ ಐತಮ್ಮ ಕೆಲಸ.
ಹಾ, ಇಲ್ಲ, ನೆನ್ನೆ ಮಾಡಿದ್ರಲ್ಲ.
ಶಿವ ಶಿವ. ಹ್ಞೂ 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 ಹ್ಞೂನಮ್ಮ, ಹ್ಞೂ ಕರೆಕ್ಟ್.
ಅಮ್ಮ ಊರಿಂದ ಬಂದಿರೋದ್ರಿಂದ ಇನ್ನೊಂದು ರೌಂಡ್ ಮನೆ ತೋರಿಸ್ಕೊಂಡು ಹೋಗೋಣ ಅಂತ ಬಂದೆ.
ಇಲ್ಲ ಇಲ್ಲ. ಹ್ಞೂ ತಿಂಡಿ ಆಯ್ತು, ಇಡ್ಲಿ ಮಾಡಿದ್ಲಿ, ಇಡ್ಲಿ ತಿಂದ್ವಿ.
ಬನ್ನಿ, ಬಾರ ವಾಯ್ಸ್ ಓವರ್ ಮಾಡಲೇಬೇಕು. ಇಲ್ಲಿ ಅಡುಗೆಗಳದಾವಲ್ಲ, ಮಂಚಕ್ಕೆ ಎಲ್ಲ ಏನದು
ಇದೇನೆ
ಮಂಚ.
ಮಂಚ
ಹಾ, ಯಾರು ಬಂದಿರ್ಲಿಲ್ಲ.
ಯಾರೋ ಬಂದಿರಲಿಲ್ಲ.
ಕಾಲೇಜ್ ಅಂದ್ರೆ ಹಂಗೆ.
ಕರೆಂಟ್ ಹೋದ್ರೇನ್ರಿ?
ಇವೆಲ್ಲ ಮಂಚಕ್ಕೆ ಮಾಡಿಟ್ಟಾನೆಲ್ಲ ಇದ ಅಲ್ಲಿ ಇವು ಮಂಚದ ಕಾಲ, ಮಂಚದ ಡಿಸೈನ್.
ಡೈನಿಂಗ್ ಟೇಬಲ್ ಚೇರ್ದು
ನೀವೆಲ್ಲ ಅಪ್ಡೇಟ್ ಮಾಡ್ಕೊಂಡ್ರ?
ಮಾಡುವ ಅಪ್ಪಿ ನೆನಪಿದ್ಯಾ?
ಮಾಡ್ತೀನಿ.
ಅಲ್ಲ, ಇಷ್ಟು ಸಾಕು ರೊಟ್ಟಿ ಮಾಡಿ.
ಹಾಂ, ಅದೇ ಹೇಳಿದ್ದು.
ಚಾಪಿಂಗ್ ಬೋರ್ಡ್ ಹೇಳಿದ್ದೀನಿ.
ಬನ್ರಿ, ಹೊಸ ಮನೆ ನೋಡಕ್ ಬಂದೀನಿ.
ಅಮ್ಮ ಊರಿಂದ ಆ್ಯಕ್ಚುಲಿ ಮನೆ ನೋಡ್ಕೊಂಡು ಹೋಗೋಣ, ಎಲ್ಲಿ ಕೆಲಸ ಏನು ನಡೀತಿದೆ ಅಂತ ಬಂದರು. ನೆನ್ನೆ ಬಂದು ಹೋಗಿದ್ವಿ, ಒಂದು ರೌಂಡ್ ಗಿಡಗಳು ಅವೆಲ್ಲ ನೋಡ್ಕೊಂಡು ಮಾಡ್ಕೊಂಡು ಹೋಗಿದ್ವಿ.
ಗಿಡಗಳು ಚೆನ್ನಾಗದಾವ.
ಈಗ ಇನ್ನೊಂದ್ಸರಿ ಹೋಗಿ ಬರೋಣ ಬಾ, ಬೆಳಕಿದೆ ನೋಡ್ಕೊಂಬರೋಣ ಅಂತಂದ್ರು. ಹಂಗಾಗಿ ಮತ್ತೆ ಬಂದ್ವಿ. ನೀವು ಇಡ್ಲಿ ತಿನ್ಕೊಂಡು
ಗಿಡಗಳು ನೋಡೋದೇ ಭಾರಿ ಇಷ್ಟ. ಇಲ್ಲೇನು ಮೊಮ್ಮಗಲೇನಿಲ್ಲ, ಗಿಡಗಳು ಭಾರಿ ನೋಡೋದು. ಅಂದ್ರೆ ಈಗ ಮುಡುಗಳೆಲ್ಲ ಅಷ್ಟೊಂದು ಇದಾಗಿದಾವೆ, ಹಾಳಾಗಿದಾವೆ ಗಿಡಗಳು. ಒಂದು ಮಳೆ ಬೀಳ್ಬೇಕು ಎಲ್ಲ ಚೆನ್ನಾಗಾಗಕ್ಕೆ ಗಿಡಗಳು.
ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಇದನ್ನ ವರ್ಕ್ ನಡೀತಾನೇ ಇದೆ, ನಡೀತಾ ಇದೆ. ಇನ್ನೂ ಎಷ್ಟು ದಿವಸ ಆಗುತ್ತೋ ನನಗೂ ಗೊತ್ತಿಲ್ಲ.
ಅಯ್ಯೋ, ಈ ಕೆಲಸ ನೋಡ್ರಿ ನೀವೇ ತುಂಬಿ. ಇವೆಲ್ಲ ಬಾಗಿಲು ಬಾಯತ್ತೆ ಮಂಚಿದ್ದೇನ.
ಡೈನಿಂಗ್ ಟೇಬಲ್ ಇದು. ಡೈನಿಂಗ್ ಟೇಬಲ್ ಮೇಲೆ ಇದು ಮಾಡಿರೋದು 3 ಸ್ಟೆಪ್ಸ್ ಬರುತ್ತೆ. ಇದು ದೇವ್ರ ಮನೆದು. ಕಂಬಗಳು ನೀವು ಲಾಸ್ಟ್ ಟೈಮ್ ನೋಡಿದ್ರಿ, ಆ ಕಂಬಗಳ ಮೇಲೆ ಈ ಭಾಗ ಬರುತ್ತೆ.
ಇದು ಕುಂದ್ರಬೇಕು.
ಸೊ ಫಿನಿಶಿಂಗ್ ಆಗೋವರೆಗೂ ನಿಮಗೂ ಕೂಡ ಒಂದು ಐಡಿಯಾ ಸಿಗಲ್ಲ ಹೆಂಗಿರ್ಬೋದು ಏನಾಗ್ಬೋದು ಅಂತ.
ಸಿಗಲ್ಲ. ಹೌದು.
ನೋಡಮ್ಮ, ಇಲ್ಲಿ ದೇವ್ರ ಮನೆ ತೋರಿಸ್ತೀನಿ. ಇಲ್ಲಿ ಎರಡು ಕಡೆ ಬೀರು ಮಾಡ್ಕೊಂಡಿದ್ದೀನಿ.
ಹೌದಾ? ಹೆಂಗೆ ಬೇರೆ ಕಬೋರ್ಡ್ ಥರ.
ಇಲ್ಲದವಲ್ಲ ಹಿಂಗೆ ಡೋರು ಇದು ಮುಚ್ಕೊಂಡುತ್ತೆ, ಡೋರ್ ತೆಗೆದ್ರೆ ಕಾಣಿಸಲ್ಲ.
ಹಾಂ ಹಾಂ, ಗೊತ್ತಾಯ್ತು ಗೊತ್ತಾಯ್ತು.
ಒಂದು ಡ್ರಾ, ಅಷ್ಟು ಶೆಲ್ಫ್, ಇದು ಡ್ರಾ ಇದು ಕೆಳಗೆ.
ಹ್ಞೂ, ಏನಾದ್ರು ಸಾಮಾನು. ಹ್ಞೂ, ಹಾಂ, ಬರ್ತೀವಿ ಕೆಲಸ ಈ ಕಡೆ.
ಇದು ವ್ಯಾಕ್ಯೂಮ್ ಕ್ಲೀನರ್ಗೆ ಅಂತ ತರಿಸಿದ್ವಿ, ಬಟ್ ಇದ್ರೊಳಗೆ ಫಿಟ್ ಆಗಲಿಲ್ಲ, ಅದಕ್ಕೆ ರಿಪೇರಿ
ಹಾಂ ಹೌದು, ಹಾಂ, ಮಾಡಿ ಚೆನ್ನಾಗಿತ್ತು. ಏನು ಹೇಳಕ್ಕಂತ ಮಾಡಿದ್ರಿ?
ವ್ಯಾಕ್ಯೂಮ್ ಕ್ಲೀನರ್ ಅಲ್ಲೇ ಚಾರ್ಜ್ ಆಗೋಗಿದೆ.
ಹಾಂ,
ಇವೆಲ್ಲ ಕಬಡೆ ಇಟ್ಕೋಬೋದು.
ಹ್ಞೂ ಹ್ಞೂ ನೋಡಮ್ಮ, ಇಲ್ಲಿ ನೋಡು, ದಿವಸ ನಾಲ್ಕು ಕಿತ್ಕೊಂಡ್ ಪೂಜೆ ಮಾಡ್ಕೊಂತ ಹೋಗಲ್ಲ.
ಹ್ಞೂ, ಆಚಾರ ಇಲ್ಲೇ ಯಾರಿಟ್ರು
ಹಾಂ,
ಪರಶುರಾಮ್.
ಇಲ್ಲಲ್ಲ ಅವರು ಬಂದ್ರಾ?
ಇಲ್ಲ ಅದಿಲ್ಲ. ಎಲ್ಲ.
ಬೈಕ್ ಐತಲ್ಲ ಹೊರಗೆ.
ಇಲ್ಲೇ ಕುತ್ಕೊಂಡು.
ಆಹಾ, ಬಾಕ್ಲು ಮಾತ್ರ ಚಂದ.
ಹಾಂ, ರವಿ ತಿಂಡಿ ತಿನ್ನಕ್ಕೆ ಬರಂಗಿಲ್ಲ.
ಹಾಂ ಹಾಂ, ಇದೇ ಇದೇ ಟೇಬಲ್
ಕಲ್ಲಿದು ಅಡುಗೆ ಮನೆ ಕಲ್ಲು. ಅಲ್ಲ, ಇದೇ ಕಲ್ಲು ಹಾಕ್ಸಿರೋದು ಗ್ಯಾಸ್ ಕಟ್ಟೆಗೆ.
ಕಲ್ಲ ಇದು, ಕಟ್ಟಿಗೆ ಅಲ್ಲ.
ಅಲ್ಲ, ಇದು ಕಲ್ಲು.
ಹಂಗಾರೆ ಏನು ಬಿಸಿದು ಇಡ್ಬೋದು ಬಿಡು, ಕಲ್ಲಿದ್ರೆ ಚೆನ್ನಾಗೈತೆ.
ಹಾಂ, ಇಲ್ಲಿ ಬಾರಮ್ಮ, ಅಡುಗೆ ಮನೆ ತೋರಿಸ್ತೀನಿ ನೋಡಿ. ಇಲ್ಲಿ ಸಿಂಕ್ ಐತೆ ಇಲ್ಲಿ.
ಹ್ಞೂ, ಸಿಂಕು.
ಹಾಂ, ಐತಲ್ಲ, ಇಲ್ಲಿ ಪಾತ್ರೆ ತೊಳೆದು ತಟ್ಟೆ ಇಲ್ಲಿ, ಲೋಟ ಇಲ್ಲಿ, ಇಲ್ಲೇ ಇಟ್ಕೊಂಡು ಇದು ಡೋರ್ ಬರುತ್ತೆ, ತಳ ಇರಲ್ಲ.
ಹ್ಞೂ ಹ್ಞೂ ಸಿಂಕಿಗೆ ನೀರು ಬಿಡ್ತಾವಲ್ಲ, ಬಿಡ್ತಾವಲ್ಲ, ಸಿಗಿ ಹಾಕ್ಬಿಟ್ಟೆ.
ಹಾಂ, ನೀರು ಅದ್ರಾಗೆ ಬೀಳ್ತಾವೆ.
ಇದು
ಇದು ಚೆನ್ನಾಗಿದೆ.
ತಟ್ಟೆ ಸಿಗಿ ಹಾಕತ್ತೆ, ಇದು ಪ್ಲೇಟ.
ಇದು ಪ್ಲೇಟ್ ಐತಲ್ಲ, ಇಲ್ಲಿ ಬರುತ್ತೆ.
ಹಾಂ, ಎಲ್ಲಿ?
ನೀರು ಚೆಲ್ಲಿಲ್ದಂಗೆ ಹಾಕೋದು ಮಾಡ್ಬೇಕಾಗ್ತದೆ.
ಹಾಂ ಹಾಂ, ಹೌದಾ? ನೀರು ಇದ್ರಾಗ ಬೀಳ್ತಾವೆ, ಆಮೇಲೆ ತಗೋ ಚೆಲ್ಲುತ್ತೆ.
ಹಾಂ, ಬೀಳ್ತಾವೆ, ತೆಗೆದು ಚೆಲ್ಲೋದು.
ಅಲ್ಲಿ ಅಲ್ಲಿ ಬೀಸಿದ್ರು ಗ್ಯಾಸ್ ಉರಿಯಲ್ಲ.
ಹಾಂ.
ನಮ್ಮ ಮನೆಗೆ ದೂರ ಕಿಟಿಗೆ, ಅಲ್ಲಿ ಬೀಸಿದ್ರು ಗ್ಯಾಸ್ ಉರಿಯಲ್ಲ. ಬರ್ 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 ಬರ್.
ಇಲ್ಲಿ ಒಂದು ಓಪನ್ ಮಾಡಿಸ್ಕೋಬೇಕಿತ್ತು ನಾನು. ಇಲ್ಲಿ ಓಪನ್ ಮಾಡಿಸಿದ್ರೆ ಒಂದು ಮಿಕ್ಸರು ಇಲ್ಲಿಂದನೇ ಹಿಂಗೆ ತಗೊಂಡು ಯೂಸ್ ಮಾಡ್ಕೋಬೋದು.
ಹಾಂ ಹಾಂ ಕಷ್ಟ, ಕರೆಕ್ಟ್, ಭಾಳ ದೂರ ಆತು.
ಇಲ್ಲಿ ಇರ್ಬೇಕು ಮಿಕ್ಸರು. ಹ್ಞೂ.
ಅಲ್ಲಿ ಮಾಡಿಸಿ ಹೋಗ್ತಿತ್ತು. ಅಲ್ಲ, ಇದು ಮಾಡಿಸಿದೆಯಲ್ಲ, ತಡಿತೆ. ಇದು ಇಲ್ಲಿದೆ ಆತ.
ಹ್ಞೂ.
ಇದು ಇಷ್ಟು ಡೋರ್ ಮಾಡ್ಕೊಂಡ್ರೆ ಆಗ್ತಿತ್ತು.
ಅದೇ ಮಾಡ್ಬೋದು, ಕೇಳೋಣ ಒಂದು ವರ್ಷ.
ಇಲ್ಲ, ಓಪನ್ ಇಟ್ಕ.
ನೋಡ್ತೀನಿ, ವರ್ಷ ಕೇಳ್ತೀನಿ.
ಅದನ್ನ ಓಪನ್ ಇಟ್ಕ.
ಏ, ಓಪನ್ ಬೇಡ.
ಓಪನ್ ಚಂದ ನಮಗೆ ಬೇಕಾಗಿದ್ದ ಕೈ ಇಟ್ಕೊಂಡು.
ಎಲ್ಲ ನನಗೆ ಇಷ್ಟ ಆಗಲ್ಲ, ಎಲ್ಲ ಒಳಗಿರೋದು.
ಇಲ್ಲಿ ಕದ ತೆಗಿಬೇಕಂದ್ರೆ ಇದ್ರ ಮೇಲೆ ಏನಾರು ಇಟ್ಟಿರ್ತೀಯಲ್ಲ, ಅವನ್ನೆಲ್ಲ ತೆಗೆದು ಕದ ತೆಗಿಬೇಕು.
ಹ್ಞೂ. ಹಾಂ, ಅಲ್ಲಿ ಆ ಕಡೆ ಐತೆ ನೋಡೆಲ್ಲ. ಇವೆಲ್ಲ ಅಮ್ಮ ಕಾಸ್ಟ್ಲಿ ಪ್ಲಮ್ ಕಂಪ್ನಿ ತಂದು ಹಾಕ್ಸಿರೋದು.
ಹ್ಞೂ, ಇವೆಲ್ಲ ಚೆನ್ನಾಗದವು. ಹೌದೇನು?
ಹ್ಞೂ, ಇವು ಹ್ಯಾಂಡ್ ಬಾಕ್ಸ್.
ಹ್ಞೂ, ಚೆನ್ನಾಗಿ. ಓ, ಯಾವ ಕಾಲಕ್ಕೂ ಏನಾಗಲ್ಲ.
ಹ್ಞೂ.
ಎಷ್ಟದ ಇವು ಅಷ್ಟು ಇಲ್ಲಿಂದ?
ಎಷ್ಟು ಅಡುಗೆ ಮನೆಗೆ ಮಾತ್ರ ಅದೇ ಬೇಕು ಅಂತ ಹಾಕ್ಸಿದ್ವಿ.
ಹ್ಞೂ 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 ಹ್ಞೂ
ಇದು ಕೆಳಗೆ ವಾಟರ್ ಪ್ಯೂರಿಫೈಯರ್ ಒಂದು ಬರುತ್ತೆ.
ಹ್ಞೂ ಹ್ಞೂ.
ಆಮೇಲೆ ಇದು ಡಸ್ಟ್ಬಿನ್ ಬರುತ್ತೆ. ವಾಟರ್ ಪ್ಯೂರಿಫೈಯರ್ ಇಲ್ಲೆಲ್ಲೂ ಬರಲ್ಲ.
ಇದು ಸೀಟು.
ಹ್ಞೂ, ಇಲ್ಲಿ ಗ್ಲಾಸ್ ಬರುತ್ತೆ ನೋಡಿ, ಟೈಲ್ಸ್ ಹಾಕ್ಸಲ್ಲ.
ಇಲ್ಲಿ ತನಕ ಹಾಂ, ಚೆನ್ನಾಗಿ ವರ್ಷನ.
ಫುಲ್ ಗ್ಲಾಸ್.
ಹಾಂ, ಅದೇ ಟಫನ್ ಗ್ಲಾಸ್
ಹ್ಞೂ,
ಭಾಳ ಚೆನ್ನಾಗಿ. ಇಲ್ಲೂ ಹಾಕ್ಸ್ಬೋದು ಗ್ಲಾಸ್ ಇಲ್ಲೇ ತನಕ.
ಫುಲ್ ಬರುತ್ತೆ, ಎಲ್ಲ ಕಡೆ ಬರುತ್ತೆ.
ಬರುತ್ತಾ?
ಹ್ಞೂ,
ಹಾಂ, ಬರುತ್ತೆ, ಎಲ್ಲ ಬರುತ್ತೆ. ಸ್ಟಿಲ್ ಇದಾವು, ನೀರು ಕುಡಿಯಬಹುದು, ಹಾಕ್ಯಂಬೋದು.
ಬ್ಯಾಕ್ ಗ್ಲಾಸ್. ಹಾಂ
ಭಾಳ ಚೆನ್ನಾಗಿ
ಅಪ್ಪಿ, ಇವು ಇಂಥ ಟೇಬಲ್ಗಳೆಲ್ಲ ಪೇಂಟ್ ಮಾಡಕ್ ಕೊಡ್ಬೇಕು ನಾವು, ಮಾಡಿಸಿಟ್ಕೊಂಡ್ರೆ.
ಮಾಡ್ಸ್ಯಾರ ಎಲ್ಲಿ? ಹಾಂ ಹಾಂ, ಕರೆಕ್ಟ್, ಹಾಕ್ಲಿ.
ಹ್ಞೂ, ಐತೆ ಇಲ್ಲಿ ಒಳಗೆ ಜಾಗ ಬೇಕಾದಷ್ಟು ಐತೆ.
ಹ್ಞೂ,
ಅಮ್ಮಿಕಲ್ಲು, ರುಬ್ಬಕಲ್ಲು ಎಲ್ಲ ಇಲ್ಲೇ ಬರುತ್ತೆ.
ಸ್ಟೋರ್ ರೂಮ್ ಮಸ್ತ್ ಆತ.
ಹ್ಞೂ,
ಬೇಕಾದ್ರೆ ಸ್ಟೋರ್.
ಈ ಥರ ಟಿವಿ ಕೆಳಗೆ ಈ ಥರ ಓಪನ್ ಐತಲ್ಲ, ಇದು ಮಾಡಿ ಗ್ಲಾಸ್ ಹಾಕಿ ಇದು ಮಾಡಿ, ಅಂದರೆ ಒಳಗಿರೋ ಸಾಮಾನು ಕಾಣಿಸಲ್ಲ, ರಿಮೋಟ್ ಎಲ್ಲ ಆಪ್ರೇಟ್ ಮಾಡ್ಬೋದು.
ಹ್ಞೂ, ಅಲ್ಲ, ಗಿಡದ್ದು ಏನು ತೆಗೆದು
ಏನು ತೆಗೆದೆ? ಗಮ್ಮು, ಫೆವಿಕಾಲ್.
ಇಲ್ಲ, ಅಲ್ಲೇ ಮನೆಯಿಂದನವ.
ಮನೆಯಿಂದ ಇಲ್ಲಿ ಮಾರ್ಬಲ್ ಫಿನಿಶಿಂಗ್ ಇದು.
ಯಾವುದು?
ಇಲ್ಲಿ ಬಾತ್ರೂಮ್
ಹಾಂ ಹಾಂ, ಮಾರ್ಬಲ್ ಏನದು?
ಅಲ್ಲ, ಆ ಫಿನಿಶಿಂಗ್ ಇಂದು ಶೀಟ್.
ಹ್ಞೂ,
ಏನೋ ಶೀಟ್ ಅಂತಾರೆ ಇದು.
ಸೂಪರ್ ಐತೆ ಡಿಸೈನ್. ಇದೇ ಇಲ್ಲಿ ಕಾಣ್ತದೆ.
ಹ್ಞೂ, ಅದೇ ಇದೆಲ್ಲ ಹೋಗುತ್ತೆ ಸ್ಟಿಕ್ಕರ್ ಇದು.
ಹ್ಞೂ ಹ್ಞೂ ಹ್ಞೂ, ಇದ್ರದ್ದು ಹಂಗಾರೆ ಆಗಿತ್ತು ಕೆಲಸ.
ಹಾಂ, ಸೈಡಿಗೆ ಇನ್ನು ಲೀನಿಯರ್ ಶೀಟ್ ಅದು, ಟೀಕುಡ್ ಶೀಟ್.
ಇದು ಅಲ್ಲಿಗೆ ಯಾವುದು ಮಂಚಕ್ಕೆ ಶೀಟ್ ಅಲ್ಲಿ.
ಹ್ಞೂ, ಅವೆಲ್ಲ ಹಾಕಿಸಿದಾರಲ್ಲ ಅಲ್ಲೆಲ್ಲ, ಅದು ಟೀಕುಡ್ ಶೀಟ್.
ಹ್ಞೂ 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 ಹ್ಞೂ. ಇನ್ನು ಎಲ್ಲಿ ಹಾಕೋದೈತಿ?
ಇಲ್ಲೆಲ್ಲ ಹಾಕ್ತಾರಲ್ಲ ಇದ್ರ ಮೇಲೆ ಹೇಳಿದ್ವಿ.
ಇದು ಒಳಗಡೆ ಸೀಟ್ ಬೇರೆ ಆಗ್ತದೆ.
ಹ್ಞೂ, ಎಲ್ಲ ಅಲ್ಲ, ಪೇಂಟ್ original.
ಸೀಟಾರ ಕೆಲಸ ಮಾಡ್ಬೋದಲ್ಲ.
ಹ್ಞೂ, ಮಾಡ್ತಾರೆ.
ಫಿಲ್ಟರ್ ಮಾಡ್ತಾ ಇರ್ಬೇಕು ಕೆಲಸ.
ಇವು ಎರಡು ಸೈಡ್ ಬರ್ತವೆ. ಆ ಬೆಡ್ರೂಮ್ಗಳಿಗೆ ಈ ಡ್ರಾಗಳು, ವಿಕ್ಸು, ವಾಸ್ಲಿನ್ ಅಲ್ಲ, ಮಂಚದ ಪಕ್ಕ.
ಏನಿದು? ಕನ್ನಡಿವ? ಕನ್ನಡಿದಲ್ಲ? ಹಾಂ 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 ಬೇಕು ಸರಿ.
ಅಕ್ಕಪಕ್ಕ ಅವು ಡ್ರಾ ಇದು.
ಅಲ್ಲ, ಟೆನ್ನೇ ಒಂದು.
ಇದು ಏನ್ ಮಾಡೋಣ ಅನ್ಕೊಂಡೆ ಗೊತ್ತಮ್ಮ?
ಹ್ಞೂ
ನಮ್ದು ಎಂಗೇಜ್ಮೆಂಟ್ ಇಂದ ಹಿಡಿದು ಗಿರಿಗೆ ಈಗಿರೋವರೆಗೂ ಎಲ್ಲ ಫೋಟೋಸ್ ಇದು ಮಾಡ್ಬಿಡ್ತೀವಿ.
ಹ್ಞೂ ಹಂಗೆ ಮಾಡಿರಿ.
ಹಾಲೇ ಫೋಟೋ ಹಾಕಂಗಿಲ್ಲ ಅಂತಾರಲ್ಲ ಯೂಶಲಿ, ಇಲ್ಲಿ ಫುಲ್ ಹಾಕ್ತೀವಿ.
ಹ್ಞೂ ಹ್ಞೂ ಮಾಡ್ಕೇಳ್ರಿ ಮಾಡ್ಕೇಳ್ರಿ. ಜಾಗನೂ ಹಂಗೆ ಮಾಡ್ಸಿರಿ, ಇಲ್ಲೇ ಮಾಡ್ಕೇಳ್ರಿ. ಎಲ್ಲ ಒಂದು ಬೋರ್ಡಲ್ಲೇ ನೋಡ್ಬೋದು.
हाँ,
ಹ್ಞೂ ಮಾಡ್ತಾ ಪಾಪ.
काम कर रहे हो? नहीं.
नहीं, काम आज बंद है।
हाँ.
ಇದು ಸ್ವೀಟ್ ಕಲರ್ ಚೆನ್ನಾಗೈತೆ.
ಇದ್ರ ಮೇಲೆ ಇದು ಗ್ಲಾಸ್ ಬರುತ್ತೆ, ಸ್ಲೈಡಿಂಗ್ ಗ್ಲಾಸ್ ಡೋರ್.
ಹ್ಞೂ ಇದ್ರ ಮೇಲೆ. ಹ್ಞೂ ಇಲ್ಲ, ಗ್ಲಾಸಿನ ಡೋರ್.
ಹ್ಞೂ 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 ಆ ಡ್ರಾ ಹೇಳಿದ್ರೆ ಅದ್ರ ಒಳಗೆ ಪೈಪ್ ಹಾಕ್ತಾರೆ.
ಹ್ಞೂ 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 ಹಾಂ ಗೊತ್ತದ, ಬಳೆಗ ಹಿಂಗೆ ಹಿಂಗೆ ಅವು ತಕ್ಕನಂಗೆ ತಕ್ಕನಂಗೆ ಮಾಡ್ತಾರೆ.
ಹ್ಞೂ ಹ್ಞೂ ಎರಡು ಡ್ರಾ ಕೇಳಿದ್ದೀನಿ. ಹ್ಞೂ ಹ್ಞೂ
ಹ್ಞೂ
ಇಲ್ಲೆಲ್ಲ ಶೆಲ್ಫು.
ಇದು ಕನ್ನಡಿನ?
ಹಾಂ, ಕನ್ನಡಿ.
ಹ್ಞೂ
ಇದು ನಮ್ಮ ಸೀರೆಗೆ ಬೇಕು.
ಹ್ಞೂ
ಇದು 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 ಮೇಲೆ ಎಲ್ಲ
ಹ್ಞೂ
ಅದೈತಲ್ಲ ಬಿಳಿದು, ಬಿಳಿ ಶೆಲ್ಫ್.
ಬೇಕಾದಷ್ಟಾತು.
ಹ್ಞೂ ಹ್ಞೂ ಈ ಕಡೆಯಿಂದ ಈ ಕಡೆಯಿಂದ ಹಿಂಗೆ ಹಿಂಗೆ ಹಿಂಗೆ.
ಇದು ಹೆಂಗೆ ತೆಗಿಯೋದು? ಹಂಗ ಇನ್ನು ಬಡ್ದೆ ಸಾಕು.
ಹ್ಞೂ ತೆಗಿ ಬರ ಇದು.
ಕೆಲಸ ಸಾಮಾನು ಅದು.
ಹಿಂಗೆ ಮಾಡ್ಸಿದ್ದೀನಿ, ಎರಡೂ ಬರ್ಬೇಕು ಯೂಸ್.
ಹ್ಞೂ
ಅಯ್ಯೋ ಅಪ್ಪಿ, ಹಿಂಗೆ ಪಕ್ಕಕ್ಕೆ ಒಂದು
ಹ್ಞೂ ಅಂಥವು ಬೇಕಮ್ಮ.
ಒಂದು ಬರುತ್ತೆ, ಕನ್ನಡಿ ಇಲ್ಲಿ ಬರುತ್ತೆ, ಅದಕ್ಕೊಂದು ಬಾಕ್ಸ್ ಬರುತ್ತೆ.
ನೀರು ಇಟ್ಕೊಳಕ್ಕೆ. ಹ್ಞೂ ಅದೇ. ಹ್ಞೂ ಇವ್ರಿಗೆ ಈಗ
ಅವೈತಲ್ಲ
ಮುದ್ದೆ ಮಾಡಿ ಇಟ್ಕೊಂಡಾರಲ್ಲ ಅಂತ ನೋಡಿದೆ.
ಅಂತ ಇವರಿಲ್ಲ, ಯಾರು ಮುದ್ದೆ ತಿನ್ನೋರಲ್ಲ.
ಇದಕ್ಕೆ ಕೆಳಗೆ ಮಾಡ್ಸಿದ್ರಿ?
ಕುಂತ ಅಡುಗೆ ಮಾಡೋರಿರ್ಲಿ ಅಂತ.
ಎಲ್ಲಿ ಮಟ್ಟ ಮಾಡಿಸ್ತೈತಿ ಅಲ್ಲ, ಬಡ ಗ್ಯಾಸ್.
ಅಲ್ಲಮ್ಮ, ನಾವು ಈಗ ಒಂದು ಪೂಜೆ ಒಂದು 50 ಜನಕ್ಕೆ ಅಡುಗೆ ಮಾಡಿಸ್ಬೇಕು ಅಂದ್ರೆ ಹೆಂಗೆ ಮಾಡ್ತೀವಿ?
ಹೌದು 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 ಹೌದು.
ಇದ್ರ ಮೇಲೆ ಗ್ಯಾಸ್ ಇಟ್ಕೊಂಡು.
ಕೂಡಲೇ ಅದು ಐತೆ, ಇದು ಐತೆ ನೋಡಿ, ಎರಡು ಐತೆ.
ಈಗ ಗ್ಯಾಸ್ ಪೈಪ್ ಅಂತ ಗೊತ್ತಾ?
ಹ್ಞೂ ಹ್ಞೂ ನಮಗೆ ಇಷ್ಟ ಚೆನ್ನಾಗೈತೆ ಕುಂತು ಮಾಡೋದು.
ಅಲ್ಲಿ ಬೇಕಾದ್ರೆ ಇಲ್ಲ ಇಲ್ಲಿ ಬೇಕಾದ್ರೆ. ಹ್ಞೂ ಇಲ್ಲ, ಈ ಕುತ್ಕೊಂಡು ಮಾಡಿಬಿಟ್ರೆ ರೊಟ್ಟಿನೂ ಬಟ್ಟೆ ತೊಳೆಯೋಕ್ಕೆ, ಮಸಿ ಬಟ್ಟೆ.
ಇದೇನು ಬಟ್ಟೆ ಯಾಕೆ? ಇದು ರಸ್ವ.
ಹ್ಞೂ ಸಾದ್ರಳ್ಳಿ.
ಹ್ಞೂ ಚೆನ್ನಾಗಿ. ಹ್ಞೂ
ಇಲ್ಲಿ ಇದು ಬರುತ್ತೆ, ಇಲ್ಲಿ ಒಂದು ಕಬರ್ಡ್ ಬಂದಂಗೆ ಬರುತ್ತೆ. ಈ ಕಡೆ ಒಂದು, ಈ ಕಡೆ ಒಂದು ಡೋರ್ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಒಳಗಡೆ ಮಳೆ ಹೊಡಿತಾರೆ. ಇದು ನೆಲ ಒರ್ಸಕ್ಕೆ ತಳ ಇರಲ್ಲ, ನೀರು ಕೆಳಗೆ ಸೋರಂಗೆ.
ಹಾಂ ಸಿಗತ್ತೆ. ಹ್ಞೂ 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 ಹಾಂ ತಳ ಇಲ್ದಂಗೆ ಹೊಡೆದ್ರೆ ಸಾಕು.
ಹ್ಞೂ
ಹೌದು, ಸಜ್ಜನ ಬೇಕಾದಷ್ಟು. ಇವು ಇವು ಇಲ್ಲಿ ನೋಡಿ, ಎಂತೆಂಥರ ಇದನ್ನ ಹಾಕ್ತೀರಿ ಮನೆ ಮೇಲೆ ಹಾಕಿಸ್ತೀವಲ್ಲ ಆ ಥರ.
ಅಲ್ಲೂ ಬಟ್ಟೆ ತೊಳೆಯೋಕೆ. ಹ್ಞೂ ಏನೋ ಅಲ್ಲೂ ಕಲ್ಲು ಹಾಕ್ತೀವಿ.
ಹಾಂ ಹ್ಞೂ ಇದು ಈ ಕಲ್ಲು ಚೆನ್ನಾಗಿ. ಇದಕ್ಕಿಂತ ಕಾಡು ಕಲ್ಲು ನಿಮ್ಮವೇ ಮಸ್ತಿದ್ದು. ಎಷ್ಟು ಹೇಳಿದ್ರು ಹಾಕ್ಸ್ಲಿಲ್ಲ ನೀನು. ಇವೆಲ್ಲ ಶಾಶ್ವತ ಅಲ್ಲ, ಕಾಡು ಕಲ್ಲು ಶಾಶ್ವತ. ಇದು 5 ಅಡಿ ಐತೆನ.
ಹ್ಞೂ
ಇವು ಹಿಂಗೆ ಸುತ್ತ.
ಅಂಕಲ್ ಎಲ್ಲೋ ಮೇಲದ್ರ
ಯಾವ ಕಾಲಕ್ಕೆ clean ಮಾಡ್ತೀಯಪ್ಪ ಇದನ್ನ? ಇಲ್ಲಿ ಯಾಕೆ ಒಲೆ ಹಚ್ಚಾರ? ನೀರು ಕಾಸ್ಕೊಂಡಾರನ?
ರಜಕ್ಕೆ ಮತ್ತೆ ಅವ್ರ ಊರಿಗೆ ಹೋದನು.
ಚೆನ್ನಾಗಿ. ಹ್ಞೂ, ಅದೇ ಹಿಡಿಬೇಕು ಅವನ್ನ. ಅವನು ಹೆಂಗ್
ಅಲ್ಲೇನಪ್ಪಿ,
ಹ್ಮ್.
ಗೊತ್ತೇನಮ್ಮ, ಇಲ್ಲೇ ಬಂದು ಪಳಗಿರ ಹಿಂಗೆ, ಅಲ್ಲಿ ಹೋಗಿ ಪಳಗಿರ ಹಂಗೆ.
ಅವನೊಬ್ನಿದ್ರೆ ಗೊತ್ತು ಗೊತ್ತು.
ಹ್ಮ್.
ಇದೇನು ವರ್ಷಕ್ಕೆ ಬಂತೇನಲ್ಲ
ಹ್ಮ್.
ಇದು ಅರೇಂಜ್ಮೆಂಟ್ ಆಗಿದೆ.
ಎರಡು ಇದೆ. ತಂದೆ ಇರ್ತದ.
ಹ್ಮ್ ಪಾಪ ಉಜ್ತಾರೆ ಅವ್ರು ಹೇಳ್ಸ್ಕೊಳಲ್ಲ.
ಏನು ಬಂದು.
ಬಾರಿ ರೂಮು.
ಹ್ಞೂ, ಗಾರ್ಡನ್ ಹೋಗೋಣ, ನಾನು ಬೇಡ. ಒಂದೊಂಚೂರು ಅಡ್ಡಾಡಿ. ಇದಕ್ಕೆ ಕಂಬ ಮಾಡಿಸ್ ಬಾರಿ ಚೆನ್ನಾಗೈತಮ್ಮ. ಇದು ಅಂದ್ರೆ ಭಾರಿ ಕಷ್ಟ. ಇದೇನೇನೋ ಕಿಟಕಿ ಇಟ್ಕೊಂಡಿರಲ್ಲ ಯಾಕೆ?
ಹಳೇದು.
ಹ್ಞೂ, ನನಗೆ ಭಾನುವಾರ ಒಂದು ಅಯ್ಯೋ, ಇದೆಲ್ಲ ತೇರಲ್ಲ.
ಹ್ಮ್.
ಸಾಯಂಕಾಲ ಮಧ್ಯಾಹ್ನ ಬರ್ಬೇಕಂತ ಇರ್ತಾವೆ. ಫ್ರಿಜ್ನಾಗ ಇಟ್ಟಿರ್ತಾವೇನಲ್ಲ.
ಇವಾಗ ತಗೊಂಡೋಗಿ ನಾಳೆ ಸಾಯಂಕಾಲ ತನಕ ಇರ್ತಾವ.
ಹ್ಞೂ ಹ್ಞೂ.
ಏನು ಏನೋ ಮುಗ್ದಿಲ್ಲಲ್ಲ.
ಹ್ಮ್.
ಅಯ್ಯೋ, ನನಗೆ ಗೊತ್ತಿದ್ದಿಲ್ಲ. ಎಂತ ಚೆನ್ನಾಗಲ್ಲ ದೇವ್ರಿಗೆ ಮುಡ್ಸಕ್ಕೆ ಅಲ್ಲ, ಕಲರ್ ಮಗ್ಗೊಂತಿದಿಲ್ಲ ಇದ್ರಾಗ ಹೂವು.
ರೋಸ್ ರೋಸ್ ಇದ್ದಂಗೆ ಇರ್ತಾವು. ಹ್ಮ್. ಏಯ್, ಇದು ಇವೇ ಅರಳದು. ಇಲ್ಲಿ ನೋಡು, ಇಲ್ಲ ನೋಡು.
ಎಲ್ಲಿ ಅದು ಅರಳುತ್ತಾ?
ಹಾ, ಅರಳು ಇವೇ ಅರಳು.
ಹ್ಞೂ, ಈ ಥರ ಇದ್ರೆ ಅರಳುತ್ತೆ. ಇಲ್ಲ, ಈ ಥರ ಇಲ್ಲ.
ಸಂಜೆ ತನಕ ಹಂಗೆ ಇರ್ತಾವ ಇವು.
ಹ್ಞೂ, ಭಾಳ ಚೆನ್ನಾಗಿತ್ತು ಕಲರ್.
ಇಲ್ಲ ಐತೆ ನಮ್ಮ ಒಳಗೆ. ಇಲ್ಲಿ ನೋಡಿ, ಇಲ್ಲಿ ಮುರಿದ
ಅಪ್ಪಿ,
ಹ್ಮ್.
ಹೊರ್ಕೊಳಮ್ಮ.
ಒಂದು ಕಟಿಂಗ್ ಪ್ಲೇಟ್ ತಗೊಂಬರಪ್ಪ, ಒಂದೆರಡು ಅರ್ಕಂತ ತೆಗೀನಿ, ಒಂದೆರಡು ಕಡ್ಡಿ ಕೊಡಂತೆ.
ಏ ಅರ್ಕಮ್ಮ,
ಅದ್ರಾಗ ಒಂದು, ಇದ್ರಾಗ ಒಂದು.
ಎಲ್ಲಿ ಹಚ್ತೀಯವ?
ಮನೆ ಒಳಗೆ ಪಾಟ್ನಾಗಮ್ಮ ಇನ್ನೆಲ್ಲಿ ಬೆಳೆಯೋ ತನಕ ಮಾಡ್ಕೊಂತೀನಿ, ಬೆಳೆದ ಮೇಲೆ ಮಣ್ಣಾಕ ಚೆನ್ನಾಗಿ.
ಪಾಟ್ನಾಗ ಬರಲ್ಲ ಚೆನ್ನಾಗಿ, ಹೊರಗ್ ಮಣ್ಣಿಗೆ ಹಚ್ಚಿದ್ರೆ ಬರ್ತೈತೆ.
ಕಲರ್ ನೋಡಮ್ಮ ಅದನ್ನ, ಭಾರಿ. ಇದೇನು ಕಲರ್ ಇದು ಬೇಡ.
ಕ್ಯಾ?
ಅದ್ವನ
ಕಟ್ಟರ್ ಐತನ?
ಕಟ್ರ.
ಏನು ಚಂದ ಹೂ ಹರ್ಕೊಳ್ಳೆ ನಮ್ಮ.
ಹರ್ಕೊಳಮ್ಮ, ನಾಳೆ ಬೇಕು ಅಂದಿಲ್ಲ ಕಟ್ಟೆ ಮೇಲೆ.
ಇಟ್ಟು ಬರ್ತೀನಿ ಬಿಡ. ಒಂದಿಷ್ಟು ಊಟ ಸಿಕ್ಕಿಬಿಟ್ರೆ ನೋಡು, ಗಾರ್ಡನ್ನೇ ಗೆದ್ದು ಬಿಡ್ತೀನಿ. ಹೂ ನೋಡ್ರಮ್ಮ, ಏನ್ ಚಂದ. ಒಂದ್ ಬುಟ್ಟಿ ಹೂ ಹರಿದ್ರೆ ಸಾರ್ಥಕ ಹಂಗೈತಿ.
ನಿನ್ನೆಯಿಂದ ಅಮ್ಮ ನೀರ್ ಬಿಡೋದು, ಹೂ ಹತ್ರ ಅಡ್ಡಾಡೋದು ಇದೇ ಮಾಡ್ತಿದ್ದಾರೆ.
ಈ ಸಂತೋಷ ಏನ್ ಕೊಟ್ರೆ ಸಿಗುತ್ತಮ್ಮ? ಇದು ಎಷ್ಟು ಬೇಗ ಬೆಳೆದು ಎಷ್ಟು ಬೇಗ ಹೂವಾಗಿತ್ತಲ್ಲಮ್ಮ ಇದು.
ಹ್ಮ್.
ಬೇಗ ಬೆಳೆದಿತ್ತು.
ಅಲ್ಲ ಅಲ್ಲ, ಅಲ್ಲಿ ಅಂಕಲ್ ಅಂತ.
ಇದನ್ನ ಇದು ನೋಡು, ಇದು ಓಟನು ಸೋಸ್ಬೇಕು ಗಿಡ ಪಕ್ಕದ್ದು ಚಂದ.
ಹ್ಮ್ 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 ಈ ಮನೆಗೆ ಬಂದ್ರೆ ಕಾಫಿ ಹಿಡ್ಕೊಂಡ್ ಬಂದು ಒಂದ್ ಅರ್ಧ ಗಂಟೆ ಟೈಮ್ ಸ್ಪೆಂಡ್ ಮಾಡೋಗ್ಬೋದು.
ಮಾಡಿ ಹೋಗ್ಬೋದು. ಹೌದು, ಅತ್ಲಾಗ ಇತ್ಲಾಗ ಮಾಡಿಬಿಟ್ರೆ ಒಂದು ಅರ್ಧ ಗಂಟೆ ಕೆಲಸ ಆಗ್ಬಿಡ್ತಾವ.
ಇಲ್ಲಿ ಬರೋ ತನಕ ಏನೂ ಆಗಲ್ಲ.
ಕಾಫಿ ಕುಡ್ದು ಹಂಗೆ ಹೋಗೋ ಬದ್ಲು ಭಾರಿ ಐತಿ ಇದು. ನೀವು ಅರಿಲಿಲ್ಲದ್ರು ಇದು ನೋಡಾಕರೆ ಚಂದ ಐತಮ್ಮ.
ದಾಳಿಂಬಿಗಿಂತ ಹಳಸ್ ನನ್ ಪಾಪ.
ಇದೇನು
ವಾಟರ್ ಇದು ಎಂತದ್ದು ಜ್ಯೂಸ್ ಹಣ್ಣು.
ಜ್ಯೂಸ್ ಹಣ್ಣು ಅಲ್ಲೇ ಅದು ಹಳಸೆಹಣ್ಣೆ ಈ ವರ್ಷ ಫಲ ಸಿಗಲ್ಲ, ಅದು ಬಾಳಿಕೆ ತಡ್ಕನದು ಇಲ್ಲ.
ಪೇರ್ಲೆಕಾಯಿ ನೋಡಿದ್ಯಾ ಎಷ್ಟು ಈಚಾಗೈತೆ?
ಎಲ್ಲೈತೆ
ಇಲ್ಲೋಡು, ಕಾಯು ಬಿಟ್ಟು ಎಷ್ಟು ಈಚಾಗೈತೆ ಇಲ್ಲಿ.
ಇದ? ಇದು ನನ್ನ ಸಪೋಟ ಈಚಾಗಿದ್ದು ನಾನು ನಿನ್ನೆ ಹೇಳಿದ್ದೆನ, ಪ್ಯಾರ್ಲ ಗಿಡ ತಂದಿದ್ದೆ ಅಂತ ಅಲ್ಲ, ಸಪೋರ್ಟ್ ಆಗಿತ್ತು ಹೋತು.
ಹ್ಮ್
ಎಂಥದ್ದು ಏನೋ ಒಂದು ಆಗುತ್ತೆ ಜಾತಿ ನೋಡಕ್ಕಾಗಲ್ಲ ನೋಡಿ.
ಹ್ಮ್
ಇದು ರೋಗ ಬಿಡುತ್ತೆ. ಇವು ಬಾಳೆ ಈಗ ಬಿಟ್ಟತಲ್ಲ ಪಜೆ, ಇನ್ನೂ 3 ತಿಂಗಳು ಬೇಕು ಬಾಳೆಗೊನೆಗೆ ಅದನ್ನ ಕಡಿಯಕ್ಕೆ.
ಹ್ಮ್. ಅದೇ.
ಅದು 4ನೇ ತಿಂಗಳ ಕಡಿಬೇಕು ಅದನ್ನ.
ಇಲ್ಲಿ ನೋಡ್ರಿ, ಇದ್ರೊಳಗೆ ಇದಾವೆಲ್ಲ ಕಾಯಿ ಇದ್ರೊಳಗೆ.
ಈ ಅಮ್ಮನ 3 ಬಿಟ್ಟಾಳೆ ಗೈ, 3 ಯಾಕೆ 5 ಬಿಟ್ಟಾಳೆ.
ಮೇಲೆ ಅದಾವ ನೋಡು, ಮೇಲೆ ಮೇಲೆ.
ಇವಿರ್ತಾವ ಬಿಡಿ, ಏನಾಗಲ್ಲ.
ಮೇಲೆ ಎರಡದಾವ.
ಇದು ಒಂದು ಪಾರಿಜಾತ. ಆಮೇಲೆ ಕಾಡು ಬಲ್ಗೆವ
ನೀನ್ ಪಾರಿಜಾತ ಹಾಕಿಲ್ಲ?
ಇಲ್ಲ, ಸಸಿನೇ ಇಲ್ಲ, ಎಲ್ಲಿ ಸಿಗ್ಲಿಲ್ಲ ಅವ ಪಾರಿಜಾತ ಸಸಿ ಸಿಗ್ಲಿಲ್ಲ.
ನರ್ಸರಿ ಎಲ್ಲ ಕಡೆ ಇದಾವ ಪಾರಿಜಾತ.
ಮೊನ್ನೆ ನೀವು ಹೋಗ ಇದ್ರಾಗ ಕೇಳಿದೆ, ಹೋಗಿದ್ದೆಲ್ಲ, ಸಿಗ್ಲಿಲ್ಲ.
ಹ್ಮ್.
ಒಂದ ಕವಿತನ ಮನೆ ತೆಗಿಸ್ಕೊಂಬಂದಿನಿ.
ಇವ್ ನಂಗೆ ಇದ್ ಮಾಡಿ ಚುಚ್ಚಿ ಆಮೇಲೆ ಇವಳ್ದ್ರಾಗೆ ಪಿನ್ ಸೀರೆಗೆ ಹಾಕ್ಯಂತಾರಲ್ಲ ಪಿನ್, ಅಂತದೊಂದು ಸ್ವಲ್ಪ ದಪ್ಪ ಇರೋದು ಪಿನ್
ಗ್ರೂ ಮಾಡಿ ಅಂದ್ರೆ ಗ್ರೂ ಮಾಡಿ. ಅಲ್ಲ ರವಿ, ಈಗ ಇದು ಸೀಟ್ ಹೋಗಿ ಮ್ಯಾಲ ಜಾಸ್ತಿ ಶೀಟ್ ಗೋಡೆಗೆ ಹತ್ತ ಹೋಗ್ತಲ್ಲ, ಅವಾಗ ಗ್ರೂ ಮಾಡಿ ಹಾಕ್ಸನ ಏನ್ ಹಂಗ ಹತ್ತ ಸರ್ಸನ, ಸರ್ಸಿ ಮ್ಯಾಲ ಸಿಮೆಂಟ್ ಮಾಡ್ಸನ.
ಹಿಂಗೆ ಕಬ್ಬಣಕ್ಕೆ,
ಹ್ಞೂ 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 ಕಬ್ಬಣ ಕಲ್ ಗೋಡೆಗೆ.
ಅದೇ ಗೋಡೆಗೆ, ಗೋಡೆ ಇಲ್ಲಿ ಹೋಗಿ ಕುಂದಿರ್ತದ ಶೀಟ್ ಈಗ.
ಹ್ಞೂ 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 ಹ್ಞೂ
ಅಂದ್ರೆ ಗೋಡೆ ಹತ್ತ ಕರೆಕ್ಟಾಗಿ ಕೂರ್ಸಕ್ ಹೇಳ್ರಿ.
ಹ್ಞೂ.